ಈ ಧರ್ಮ ಚಾವಡಿಯಲ್ಲಿ ಮತ್ತೊಂದು ದರ್ಶನ್ ಡಿ ದೇವಾಡಿಗ, ವ್ಯಾಸಮಹರ್ಷಿ ವಿದ್ಯಾಪೀಠ ಕಿಲ್ಪಾಡಿ. ನನ್ನ ಅದೇ ರೀತಿ ಮಾಧವ ಕಾಮತ್, ವ್ಯಾಸಮಹರ್ಷಿ ವಿದ್ಯಾಪೀಠ ಕಿಲ್ಪಾಡಿ ಇಲ್ಲಿಯ ವಿದ್ಯಾರ್ಥಿ. ಸುಧಾ ರಘುನಾಥ್ ಕಾಮತ್ ಇವರ ಸುಪುತ್ರ ತೊಂಬತ್ತಾರು ಪಾಯಿಂಟ್ ಆರು ನಾಲ್ಕು. ದಯವಿಟ್ಟು ತಾವು ಕೂಡ ವೇದಿಕೆಗೆ ಬರಬೇಕು. ಪಡೆದಂತ ಅಂಕ ವಿದ್ಯಾಪೀಠ ಕಿಲ್ಪಾಡಿ ಚೇತನ ಪಿ ಗಿರೀಶ್ ರಾವ್ ತೊಂಬತ್ತಾರು ಪಾಯಿಂಟ್ ಮೂರು ಎರಡು. ಪರಿಶ್ರಮ ಇದೆ, ಕಠಿಣ ಪರಿಶ್ರಮ ಇದೆ. ಇಂಜಿನಿಯರಿಂಗ್ ಇರ್ಬೋದು, ಬೇರೆ ಬೇರೆ ಕ್ಷೇತ್ರದವರು ಬಂದು ನಿನ್ನೆವರೆಗೂ ಕೂಡ ತುಳು ರಂಗಭೂಮಿಯಲ್ಲಿ ಕೆಲಸ ಮಾಡಿದವರು ಕೂಡ ಅರಸರ ಆ ಒಂದು ಸನ್ಮಾನವನ್ನು ಸ್ವೀಕರಿಸಿ ಹೋಗಿದ್ದಾರೆ. ಅದರಿಂದ ನಾನು ಬಹುಶಃ ಬಹಳ ಭಾವನಾತ್ಮಕ ಹೇಳ್ತೇನೆ, ಈ ಒಂದು ಕಾರ್ಯಕ್ರಮ ಅರಸರೊಟ್ಟಿಗೆ ಬಹಳ ದಿಗ್ಗಜರಿದ್ದಾರೆ, ವೇದಿಕೆಯಲ್ಲಿ ಗುರುಗಳಿದ್ದಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರಿದ್ದಾರೆ, ಪ್ರಶಸ್ತಿ ಪಡೆದವರಿದ್ದಾರೆ. ಇವರಿಂದ ನಾವೊಂದು ಇವತ್ತು ಸನ್ಮಾನವನ್ನು ಸ್ವೀಕರಿಸುವುದು ಇದು ಬಹುಶಃ ನಮ್ಮ ತಂದೆ ತಾಯಿಯ ಗುರುಗಳ ಪುಣ್ಯ ಅಂತ ನಾನು ಅಂದ್ಕೊಳ್ತೇನೆ.
ಗಳಲ್ಲಿ ಮುಲ್ಕಿ ಸೀಮೆಯ ಸಾವಂತ ಮನೆತನ ಬಹಳ ಪ್ರಸಿದ್ಧವಾದವು. ಈ ಸಾವಂತ ಮನೆತನದ ಐತಿಹಾಸಿಕ ಒಂದು ವಂಶದಲ್ಲಿ ಇವತ್ತು ಈ ಈ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಯಾಕೆ ಮುಖ್ಯ ಅಂತಂದ್ರೆ, ನಿಮ್ಮ ಬದುಕಿನಲ್ಲಿ ಒಂದು ಐತಿಹಾಸಿಕವಾದಂಥ ಘಟನೆ ಒಂದು ಐತಿಹಾಸಿಕ ಸ್ಥಳದಲ್ಲಿ ನಡೀತಾ ಇದೆ. ಯಾಕೆಂದ್ರೆ ಗೌರವ ಎಲ್ಲ ಕಡೆ ಸಿಗ್ತದೆ, ಆದ್ರೆ ಈ ಸಭೆಯಲ್ಲಿ ಸಿಗುವ ಗೌರವ, ಈ ಸಭೆಯಲ್ಲಿ ಸಿಗುವಂತ ಒಂದು ಗುರುತಿಸುವಿಕೆ ಇದೆಯಲ್ಲ, ಅದು ಅನನ್ಯವಾದ್ದು ಅಂತ ನಾನು ಭಾವಿಸ್ತೇನೆ. ಯಾಕೆಂತಂದ್ರೆ ಇವತ್ತು ತೊಂಬತ್ತು ಶೇಕಡ ಮತ್ತು ಅಧಿಕವಾಗಿ ಅಂಕಗಳಿಸಿದಂತ ಎಲ್ಲಾ ವಿದ್ಯಾರ್ಥಿಗಳನ್ನ, ಮುಲ್ಕಿ ಪರಿಸರದ ಎಲ್ಲಾ ವಿದ್ಯಾರ್ಥಿಗಳನ್ನ ಇಲ್ಲಿಗೆ ಬರಮಾಡಿಕೊಂಡು ಹಿರಿಯರ, ಮುಂದಾಳುಗಳ, ವಿದ್ವಾಂಸರ ನಡುವೆ ನಿಮ್ಮನ್ನು ಗುರುತಿಸಿ ನಿಮಗೆ ಪ್ರೋತ್ಸಾಹಿಸುವಂಥದ್ದು, ಬೆನ್ನು ತಟ್ಟುವಂಥದ್ದು, ಅದು ನಿಮ್ಮ ಬದುಕಿನಲ್ಲಿ ಸುವರ್ಣಾವಕಾಶಗಳಲ್ಲಿ ಬರೆದಿಡಬೇಕಾದ ಸಂಗತಿ.
ಹೋದ್ಸಲ ನಾನಿಲ್ಲಿ ಆ ಕಂಬಳಕ್ಕೆ ಕೂಡ ಭಾಗವಹಿಸಿದ್ದೆ. ಆ ಸಮಯದಲ್ಲಿ ನಂಗೆ ಕೂಡ ಒಂದು ಶಾಶ್ವತವಾಗಿ ಒಂದು ಮೈಸೂರು ಅರಸರನ್ನು ನೋಡುವ ಒಂದು ಸೌಭಾಗ್ಯ ನಾವೆಲ್ಲರಿಗೂ ಸಿಕ್ಕಿತ್ತು. ಆ ಕಾರ್ಯಕ್ರಮ ಕೂಡ ಭಾರಿ ವಿಭಿನ್ನ ರೀತಿಯಲ್ಲಿ ಏರ್ಪಡಿಸಿದ್ರು. ಅದರ ಜೊತೆಗೆ ಇವತ್ತು ವಿದ್ಯೆಗೆ ಕೊಡುವ ಒಂದು ಒತ್ತು ಭಾರಿ ಸಂತೋಷ ಆಗುತ್ತೆ. ಯಾಕೆ ಹೇಳಿದ್ರೆ ಇಷ್ಟೆಲ್ಲ ಶಾಲೆಗಳು, ನಾನೊಂದು ಎಕ್ಸ್ಪೆಕ್ಟ್ ಮಾಡಿದ್ದೆ ಒಂದು ಹತ್ತುವರೆ ಅಂತ ಹೇಳಿದ್ರೆ ಹನ್ನೊಂದು ಗಂಟೆಗೆ ಈ ಎಲ್ಲ ಮಕ್ಕಳು ಬಂದು ಸೇರ್ತಾರಂತ. ಆದ್ರೂ ಸಮಯಕ್ಕೆ ಸರಿಯಾಗಿ ಆ ಕಾರ್ಯಕ್ರಮ ಮಾಡಲಿಕ್ಕೆ ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಇದರಲ್ಲಿ ನಿಮ್ಮ ಇಂಟ್ರೆಸ್ಟ್ ಏನಂತ ನಿಮ್ಗೆ ಎಲ್ಲ ಟೀಚರ್ಸ್ ಆಗಲಿ, ಎಲ್ಲ ಸ್ಟೂಡೆಂಟ್ಸ್ ಆಗಲಿ, ನಿಮ್ಮ ಇಂಟ್ರೆಸ್ಟ್ ಏನಂತ ಇದರಲ್ಲಿ ಗೊತ್ತಾಗ್ತದೆ. ಅದರ ಜೊತೆಗೆ ಇವತ್ತು ಕೇವಲ ನಾವು ಇದನ್ನು ನೋಡಬಾರ್ದು, ಸನ್ಮಾನ ಮಾಡ್ತಿದ್ದಾರೆ ಹಾಗೂ ಇಂಥ ಪುಸ್ತಕ ವಿತರಣೆ ಮಾಡ್ತಿದ್ದಾರೆ. ಇದರಲ್ಲಿ ಒಂದು ಸಂಕೇತ ಇದೆ. ಇಂಥ ಅರಸು ಮನೆತನದವರು ಅವರ ಬೇಕಾದಷ್ಟು ಕೆಲಸಗಳು ಇರ್ತದೆ. ಆದ್ರೂ ಕೂಡ ಇದರ ಮಧ್ಯದಲ್ಲಿ ಇವರ ಮನಸ್ಥಿತಿ ಹೊಂದಿದ್ದಾರೆ. ಮಕ್ಕಳಿಗೆ ಒಂದು ಸಪೋರ್ಟ್ ಮಾಡಬೇಕು, ಅವರ ಬೆನ್ನನ್ನು ತಟ್ಟಬೇಕು. ಆ ಒಂದು ದೃಷ್ಟಿಯಲ್ಲಿ ಇಂಥ ಕಾರ್ಯಕ್ರಮ ನೀವು ಮಾಡ್ತಿದ್ರಿ, ಭಾರಿ ಒಂದು ಒಳ್ಳೆ ವಿಚಾರ ಸರ್.
ಕೂಡ ಈ ರೀತಿ ವಿದ್ಯಾರ್ಥಿಗಳಿಗೆ ತೊಂಬತ್ತು ಪರ್ಸೆಂಟ್ ಅಧಿಕ ಬಂದ ವಿದ್ಯಾರ್ಥಿಗಳಿಗೆ ಮತ್ತು ಪುಸ್ತಕ ವಿತರಣೆ ಅಂತಹ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದು ನಿಜವಾಗಿಯೂ ಆ, ನಮ್ಮಂತಹ ಆ, ವಿದ್ಯಾ ಸಂಸ್ಥೆಯನ್ನು ನಡೆಸುವಂತವರಿಗೆ ಇದು ಒಂದು ಆ, ಅಭಿನಂದನೀಯ ಮತ್ತು ಶ್ಲಾಘನೀಯ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಆ, ಪುಸ್ತಕ, ಪ್ರೀತಿಯ ವಿದ್ಯಾರ್ಥಿಗಳೇ, ಪುಸ್ತಕ ಅನ್ನುವಂತಹ ಉಡುಗೊರೆ, ನಾವು ಬೇರೆ ಉಡುಗೊರೆಯನ್ನಾದ್ರೆ ಒಮ್ಮೆ ನೋಡಿ ಅದನ್ನು ಪಕ್ಕಕ್ಕೆ ಇಟ್ಟು ಬಿಡ್ತೇವೆ. ಆದ್ರೆ ಪುಸ್ತಕ ಅನ್ನುವ ಉಡುಗೊರೆಯನ್ನ ನೀವು ಪ್ರತಿದಿನ ಓಪನ್ ಮಾಡ್ತಾ ಇರ್ತೀರಿ. ಪುಸ್ತಕದಲ್ಲಿರುವಂತದ್ದು ಮಸ್ತಕಕ್ಕೆ ಹೋದ್ರೆ ನಿಜವಾಗಿಯೂ ಕೂಡ ನೀವು ಒಳ್ಳೆಯ ಸಾಧನೆಗೈಯುವಲ್ಲಿ ಮತ್ತು ಈ ಮೂಲ್ಕಿ ಅರಮನೆ ನಿಮ್ಗೆ ಏನು ಪ್ರೋತ್ಸಾಹ ನೀಡಿದೆ, ಅದು ನಿಮ್ಮ ಜೀವನದುದ್ದಕ್ಕೂ ಒಂದು ಆ, ನಿಮ್ಮ ಸಾಧನೆಗೆ ಪ್ರೇರೆ ಪ್ರೇರೇಪಣೆ ಆಗಿರ್ತದೆ ಅಂತ ನಾನು ಆಶಿಸ್ತಾ.
ಪನ್ಪುನಂದಾಂಡ ಪುಸ್ತಕ ಸಂಸ್ಕೃತಿ, ಅಕ್ಷರ ಸಂಸ್ಕೃತಿ ಮದೆ ಆವೊಂದು ಬರ್ಪಿನಂಚಿನ ಪೊರ್ತುಡು ಮಣ್ಣದ ಸಂಸ್ಕೃತಿದ ನಡುಟು ಇನಿ ಅವೇನು ಒರಿಪುನಂಚಿನ ಮಲ್ಲ ಬೇಲೆನೆ ಒಂಜಿ ಅರಮನೆತ್ತ ಚಾವಡಿ ಮಲ್ತೊಂದುಂಡು ಒಂದು ಪನ್ಪಿನವು ಅವು ಎಂಕಲ್ನ ಮಾಗಣದ ಒಂಜಿ ಮಲ್ಲ ಪೆರ್ಮೆ ಪಂಡು ಪನ್ನುಲಿ. ಉಂದೊಂಜಿ ವಾಸ್ತವ ಬೆಳೆ ಉದಿಪನ ಮತ್ತಿನ ಪಡಿಲಕ ಒಂದೊಂದು ಚರಿತ್ರೆದ ಕಾರ್ಯಕ್ರಮ. ನೆಟ್ಟೊಂದು ಚರಿತ್ರೆ ಉಂಟು. ಮುಲ್ಪ ಪುಸ್ತಕ ದೆತೊಂದಂಚಿನ ಒಂಜಿ ಒಂಜಿ ಬಾಲೆಲ ಎಲ್ಲೆ ಒಂಜಿ ಅರಮನೆತ್ತ ನಿರೇಲಿಡೆ ಮಲ್ಲ ಜನ ಆಪಿನಂಚಿನ ಒಂಜಿ ಆ ಸಂಕೇತ ಒಂದು ಪನ್ಪುಡು. ಪ್ರತಿಭೆ ಪುಟ್ಟುನು ಹೇಗೆ ಬರ್ತೇವೆ, ಪ್ರತಿಭೆ ಹುಟ್ಟುವುದು ಗುಡಿಸಲಲ್ಲಿ, ಬೆಳೆಯುವುದು ಅರಮನೆಯಲ್ಲಿ ಬರ್ತದೆ. ಅಂಚಿತ್ತಿನೇಕೆ ಏನಂತ ಒಂಜಿ ಸಾದಿ ಮಾತು ಕೊಡ್ತೇವೆ. ಅರಸು ದುಗ್ಗಣ್ಣ ಸಾವಂತೇರೆ ಎರಡ್ನೂರು ವರ್ಷದ ಚರಿತ್ರೆ ಇತ್ತಿನಂಚಿನ ಅರಮನೆ ಒಂದು, ಕಾಂತಾಬಾರೆ ಬುಧಾಬಾರೆ ನಂಚಿನ ಜನಪದ ವೀರರೇ ಕಟದಿನಂಚಿನ ಚಾವಡಿ ಒಂದು, ಕಲ್ಪಿನಂಚಿನ ಒಂಜಿ ಮಲ್ಲ ಅಂಗಲಪ್ಪು ಅವು ಈ ಅರಮನೆತ್ತ ಚಾವಡಿ ಆವೊಂದುಂಡು. ಇನಿ ನಂಗೆ ಗೌತಮ್ ಜೈನ್ ಆನಿ ಕತ್ತಲೆದ ಪೊರ್ತುಡು ಇಡೀ ಲೋಕ ನಿದ್ರೆ ಮತ್ತೊಂದಿತ್ತಿನಂಚಿನ ಪೊರ್ತುಡು ಗೌತಮ ಬುದ್ಧೆ ಆಯ್ ಸಿದ್ಧಾರ್ಥ ಅದು ಪುನಗ ಆಯೆ ಲಕೋದು ಕೋತೆ ದಾಯಿಗೆ ಜನಕುಲ ದುಃಖವುದಾದ ಕಾರಣ ಅಂದ್ರೆ ಕಾರಣ ನಾಡರ ಕೋತೆ. ಅಂಚ ಇನಿ ಗೌತಮ್ ಜೈನ್ ದಾನ ಮಲ್ತೊಂದುಲ್ಲೆರ್ ಕೇಳ ಆ ಅರಸು ಪಟ್ಟದ ಅಡಿಟ್ಟೆ ಅರಸು ದುಗ್ಗಣ್ಣ ಸಾಮಂತೇರ್ನ ಮಗೆ ಆದ ಆರ್ನ ಉದ್ಯಮದ ನಡುಟು ನಿಜವಾಗಿ ನೀ ಜೋಕುಲೆಗೆ ಪಾಠ ಕಲ್ಪ ಉಡ ಅವೇ ನೀ ಕಲ್ಪ ಒಂದು ಏಪ ನಿಗುಲು ಪುಸ್ತಕನು ಮುಟ್ಟು ಬರೆಪಿನೆಯನ್ನು ಮುಟ್ಟು ಯಾಪ ಖಾಲಿ ಇತ್ತದ ನಮ್ಮ ಕಂಪ್ಯೂಟರ್ ಮೊಬೈಲ್ ಲ್ಯಾಪ್ಟಾಪ್ ನಿಗುಲು ಬಿರೇಟ್ ಪಂದಾದು ಬದುಕರೆ ಯಾಪ ಕಲ್ಪುವರೆ ಅಕೇಗಾನಗನಂಟ್ ಚಕ್ಕನೆ ಸೈನು ಪಾಡ್ರೆ ಕೈ ಕುಂಬರ್ ಮಂಚಿನ ಪರಿಸ್ಥಿತಿ ಬರ್ಪುಡು. ಜೋಕುಲೆ ಬರೆಪಿನಿ ಬೊಕ್ಕ ಓದು ಮುಂದು ಬನ್ನಗ ಇಡೀ ನಮ್ಮ ಜೀವವು ಕೊರ್ಪಿನಂಚಿನ ಒಂಜಿ ಯೋಗ ಅವೊಂಜಿ ಆರೋಗ್ಯದ ಮೂಲ. ಅಂಚಿತ್ತಿನ ಆರೋಗ್ಯದ ಮೂಲಕೋ ಇನಿ ಮಾತೆರ್ನ ಸೇರಿಗೆ ಬಾರಿ ಒಂಜಿ ಕೊರ್ಬುದ ಬೇರೆ ಮುಲ್ಪ ಆವೊಂದುಂಡು.
ಕಾರ್ಯ ಅಮ್ಮ ಅಂಚಾದಿ ಒಂಜಿ ಪೊರ್ಲುದ ಒಂಜಿ ಅರಸು ಚಾವಡಿ ಆ ಮನೆತನ ಯಾನಿ ಉಂದುದ ಬಣ್ಣ ಕಾರಣ ಅಮ್ಮ ಅಂಚಾದ ಮುಲ್ಪ ಒಂಜಿ ಅವಕಾಶ ಕೊರ್ನ್ಯ ಅರಸು ಮನೆತನಕ್ಕೆ ಯಾನು ಮೋಕೆದ ಸೊಲ್ಮೆಲೆ ಸಂದಾವುದಿಲ್ಲ. ಮಸ್ತ್ ಖುಷಿ ಖುಷಿ ಆಗುದು. ಫಸ್ಟ್ ಟೈಮ್ ಯಾನ್ ಮುಲ್ಪ ಬರೋದಿಲ್ಲ. ತುಂಬ ಎಣ್ಣೆ ಪ್ರತಿ ನಾಕೆ ಬಂದಿತ್ತು ಅರಸೇರ ಅರಸೇರ್ ಬಂದ. ಬಟ್ ಇತ್ತೆಲ್ಲ ನಮ್ಮ ಮುಲ್ಕಿ ಅರಸು ಮನೆತನ ಒಂದೊಂದು ಪಂದ್ ಎಂಕ್ಲ ಗೊತ್ತಿತ್ತೀಜಿ. ಇಲ್ಲಿ ಮಸ್ತ್ ಖುಷಿ ದಾಯ ಪಂಡ ನನ್ನ ತುಂಬಾಗಿ ಇನ್ನು ಏರು ಪ್ರೈಸ್ ಏನಾದ್ರು ತೊಂದರ ಐವಿಕ್ ಒಂಜಿ ನಿಲ್ ಪುದರ್ ಪಾಡುದು. ಇನಿ ನಿಖಲ ಒಂದು ನಿಖಲ ಓನ್ ಆಗ್ತದೆ ನಿಖಲ ಸಾಧನೆ ಮಾಡಿದ ಒಂಜಿ ಪ್ರೈಸ್ ಆಯ್ತು. ನಿಖಲ ಒಂಜಿ ಪುದರ್ ಪಾಡ್ದು ನನ್ನ ನಿಖಲ್ ಮಾತ್ಮೆ ಅದು ನಿಖಲ ಜೋಕುಲು ಆ ಪುಸ್ತಕ ಪತ್ತೊಂದಿದೆ ಬರು ದಯಪಂಡ ಒಂದು ನಮ್ಮ ಮನೆತನ ಎಲ್ಲ ಮುಂದುವರೆದು ಪೋಪನಂಚಿನ ಒಂಜಿ ಕ್ರಮ ಆಯ್ನ ಕಾರಣ ಅಕ್ಲೆಗ್ಲ ಒಂಜಿ ಖುಷಿ, ಎನ್ನ ಪೊಪ್ಪ ಎನ್ನ ಅಮ್ಮ ಮುಲ್ಪ ಓದುದು ಒಂಜಿ ಪ್ರೈಸ್ ತೊಂದರೆ. ದಯಪಂಡ ಇನಿ ಪುಸ್ತಕ ಕಾರ್ಯಕ್ರಮ ಪಂಡ ಜೋಕ್ಲೆಗ್ ಉಚಿತ ಪಂಕಿನಿ ನಿಖಲ್ ಮಾತ್ರ ಏನೊಂಜಿ ಉಚಿತ ಪಂಕಿನಿ ಅವು ನಮಗೆ ಧರ್ಮ ತಿಕ್ಕಲ್ಲ ಮಾತ್ರ ಇಲ್ಲ ಒಂಜಿ ಮೆತ್ತಲೆ ಆಂಡ ಐತ ಪಿರವುದ ಬಂಗ ಐಕೊಂಜಿ.
ಆಗಲ್ಲ ಮೋಕೆ ಅರಸು ಮನೆತನದ ಕೊರ್ಪೆರ್ ಪಂಡ ಪೂರ ಕಡೆ ತಿಕ್ಕಲೆ ಕಾತು ನಾವು ಪ್ರೈಸ್ ಪೂರ ನಾವು ಮಹಿಮೆಯರ್ ಪಂಡೆ ಐತೊಟ್ಟು ನಿಕ್ಲೆ ದಾದ ಪಂಗುಲೆ ಪಂಡ ಇತ್ತೆದ ಜೋಕ್ಲೆಗ್ ದಾದ ಪಂಡ ಕಿನ್ನ ಜೋಕ್ಲಿ ಪೆರ್ದೆಂದ ಬಟ್ ಮಲ್ಲ ಜೋಕ್ಲು ಉಲ್ಲೆರ್ ಕಿನ್ನ ಜೋಕ್ಲೆಗ್ಲ ದಾಯ ಪನ್ಪುಂಡು ಪಂಡ ಕಿನ್ನ ಜೋಕ್ಲು ಉಲ್ಲದ ಹಿಪ್ ಹಿಪ್ ಪಂಡ ಹೊರೆ ಬನ್ನಿ ಹಿಪ್ ಹಿಪ್ ಇಜ್ಜಾರ ಕಿನ್ನ ಜೋಕ್ಲು ಇಜ್ಜಾರ ಕಿನ್ನ ಜೋಕ್ಲ ಕಿನ್ನ ಜೋಕ್ಲ ಇತ್ರ ಪೇರೆಂಟ್ಸ್ ನಾಗ್ಲ ಪಪ್ಪ ಅಮ್ಮ ಏರ್ ಬೇಕಾದ್ರೆ ಹೊರ ಹೇಳಿ ಮಲ್ಪೆರ್ ನಿದ್ದೆ ಬರ್ತದಲ್ಲ ಗೊತ್ತಿಜ್ಜೆಂಕ್ ಹಿಪ್ ಹಿಪ್. ಹಾ, ವೆರಿ ಗುಡ್. ಅಲ್ಪ ಬರ್ತದೆ. ನಾನು ಒಂದು ಮೂರನೇ ಸಲ ಲಾಸ್ಟ್ ಅಂಚಿಡ್ದು ಇಂಚಿಡ್ದು ಏರ್ ಜಾಸ್ತಿ ಮಾಡ್ಬೇಕು ಹಿಪ್ ಹಿಪ್. ಹಾ, ಬಚ್ಚ ನನ್ನ ಜೋಕ್ಲು ಉಲ್ಲೇರು.
ಚೆನ್ನಾಗಿ ಎಲ್ಲರೂ ಹೇಳಿದ ರೀತಿಯಲ್ಲಿ ಬಹಳ ಚೆನ್ನಾಗಿ ಅರಸು ಮನೆತನದಲ್ಲಿ ಈ ರೀತಿಯ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಮುಲ್ಕಿ ತಾಲೂಕು ಆದ ನಂತರ ಈ ಕಾರ್ಯಕ್ರಮ ವಿಶೇಷವಾದ ಒಂದು ಕಾರ್ಯಕ್ರಮ. ಎಲ್ಲ ಮಕ್ಕಳನ್ನ ಗುರುತಿಸುವಂತದ್ದು, ಅದೇ ರೀತಿಯಲ್ಲಿ ಮೂರು ಶಾಲೆಗಳಿಗೆ ಸಂಬಂಧಪಟ್ಟ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವಂತ ಕಾರ್ಯಕ್ರಮ. ತುಳುವಿನಲ್ಲಿ ಬಹಳ ಚೆನ್ನಾಗಿ ಮಕ್ಕಳಿಗೆ ಮನನ ಆಗುವ ರೀತಿಯಲ್ಲಿ ಡಾಕ್ಟರ್ ಗಣೇಶ ಅಮೀರ್ ಸಂಗಮರವರು ಬಹಳ ಚೆನ್ನಾಗಿ ವಿವರಣೆಯನ್ನ ಕೊಟ್ಟರು. ತಾವು ಕಲಿತಂತ ಸಂದರ್ಭದಿಂದ ಹಿಡಿದು ಈ ರೀತಿಯ ಈಗಿನ ಮಕ್ಕಳು ಯಾವ ರೀತಿಯಲ್ಲಿ ಶಿಕ್ಷಣವನ್ನು ತೆಗೆದುಕೊಳ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ನಾವು ಕಲಿಯುವಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಾಧಾರಣ ಒಂದು ಅರವತ್ತು ಮಾರ್ಕನ್ನು ತೆಗೆಯುವಂತದ್ದೇ ಬಹಳ ವಿಶೇಷ, ಅರವತ್ತು ಶೇಕಡವನ್ನು ತೆಗೆಯುವಂತದ್ದೇ ಬಹಳ ವಿಶೇಷ. ಆದ್ರೆ ಈಗಿನ ಸಂದರ್ಭದಲ್ಲಿ ಎಲ್ಲ ಮಕ್ಕಳುಗಳು ಕೂಡ ಎಂಬತ್ತು ತೊಂಬತ್ತು ಶೇಕಡಕ್ಕಿಂತ ಜಾಸ್ತಿ ಅಂಕವನ್ನ ಪಡೆಯುವಂತ, ಶೇಕಡವನ್ನ ಪಡೆಯುವಂತ ವ್ಯವಸ್ಥೆಗೆ ಪೂರಕವಾಗಿ ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನ ಕಲಿತಾ ಇದ್ದಾರೆ.
ಮಾತಾಡಿದ್ದಾರೆ. ವಿಶೇಷವಾಗಿ ಇವತ್ತು ನಾನು ಹೇಳುವುದಾದ್ರೆ ನನ್ನ ಕಿವಿಗಳಿಗೆ ಹಬ್ಬ. ನಮ್ಮ ಸಂಕಮಾರಾಗ್ಲಿ, ಬೆಳ್ಳೆಯವರಾಗ್ಲಿ, ಈಗ ಮಾತಾಡಿದ ಕಸ್ತೂರಿ ಪಂಜಾರಾಗ್ಲಿ, ಎಲ್ಲರೂ ಸಹ ವಂದನಾ ರೈಯವರಾಗ್ಲಿ, ನಾನು ನಿಮ್ಮ ಅಭಿಮಾನಿ, ನಿಮ್ಮ ಎಲ್ಲ ವಿಡಿಯೋ ನೋಡ್ತಾ ಇದ್ದೇನೆ. ಆ, ಅವರೆಲ್ಲ ಮಾತಾಡಿದ ನಂತರ ನನಗೆ ಮಾತಾಡಲಿಕ್ಕೆ ಸಾಧ್ಯ ಉಂಟಂತ ಪ್ರಶ್ನೆ ಬಂತು. ಆದರೂ ನನ್ನ ಮತ್ತು ಅರಸರ ಆ ಒಂದು ಒಡನಾಟ ಈಗಿನದಲ್ಲ, ನಾನು ಬಹುಶಃ ಇಪ್ಪತ್ತು ವರ್ಷದವನಾಗಿರುವಾಗ ನನಗೆ ಅರಸರ ಪರಿಚಯ. ನಾನು ಈ ನಾರಾಯಣ್ ಸನಿಲ್ ಆಗ ಹೈಸ್ಕೂಲ್ ಆಗಿತ್ತು, ಈಗ ಜೂನಿಯರ್ ಕಾಲೇಜ್ ಆಗಿದೆ. ಈ ಸಂಸ್ಥೆಯ ಹಳೆ ವಿದ್ಯಾರ್ಥಿಯ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ ಆಗಿದ್ದಾಗ ಅರಸರು ಅಧ್ಯಕ್ಷರಾಗಿದ್ದರು.
ಈ ಒಂದು ಕಾರ್ಯಕ್ರಮವನ್ನು ನಾವು ಕಳೆದ ಒಂದೆರಡು ವರ್ಷಗಳಿಂದ ಶಾಲಾ ಮಕ್ಕಳಿಗೆ ಪುಸ್ತಕಗಳನ್ನು ವಿತರಣೆ ಮಾಡಿಸುವುದರ ಮಾಡುವುದರ ಮುಖಾಂತರ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಸರಳ ಸರಳವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಜೊತೆಗೆ ಈ ವರ್ಷ ಪುಸ್ತಕಗಳನ್ನು ವಿತರಣೆ ಮಾಡುವುದರ ಜೊತೆಗೆ ಸುಮಾರು ತೊಂಬತ್ತು ಮತ್ತು ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಅವರನ್ನು ಗೌರವಿಸತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಎಂಬತಕ್ಕಂಥ ಒಂದು ಯೋಚನೆ ನಮಗೆ ಬಂತು. ಹಾಗಾಗಿ ವಿನೋದ್ ಬೆಳ್ಳಾರವರು ಈ ಒಂದು ಆ ಒಂದು ಒಂದು ಕಾರ್ಯಕ್ರಮವನ್ನು ಈ ರೀತಿ ಮಾಡೋಣ ಎನ್ನುವಂತ ಹೇಳುವಾಗ ನಾವು ಕೂಡ ಅದಕ್ಕೆ ಒಪ್ಪಿಗೆ ಕೊಟ್ಟೆವು. ಬಹುಶಃ ಇವತ್ತು ಭಾಷಣದಲ್ಲಿ ಹೇಳಿದ ಬಹುತೇಕ ಜನರು ಹೇಳಿದ ಹಾಗೆ, ಅತಿಥಿಗಳು ಹೇಳಿದ ಹಾಗೆ, ತೊಂಬತ್ತು ಪರ್ಸೆಂಟ್ ನಮ್ಮ ಕಾಲದಲ್ಲಿ ಅರವತ್ತು ಪರ್ಸೆಂಟ್ ತೆಗೆಯುವುದು ಅಂತ ಹೇಳಿದ್ರೆ ಅದು ದೊಡ್ಡ ಸಾಹಸದ ಕೆಲಸ. ಫಸ್ಟ್ ಕ್ಲಾಸ್ ಬರೋದು ಅಂತ ಹೇಳಿದ್ರೆ ಬಹು ಸಾಹಸದ ಕೆಲಸ. ಇವ ಇವತ್ತು ತೊಂಬತ್ತು ಮತ್ತು ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಸುಮಾರು ಎಂಬತ್ತೇಳು ಮಕ್ಕಳು ಪಡೆದಿದ್ದಾರೆ ಅಂತ ಹೇಳಿದ್ರೆ, ವಿದ್ಯೆಗೆ ಮಕ್ಕಳು ಎಷ್ಟು ಪ್ರಾಶಸ್ತ್ಯ ಕೊಡ್ತಾ ಇದ್ದಾರೋ ಅಷ್ಟೇ ಪ್ರಾಶಸ್ತ್ಯವನ್ನು ಅವರ ಪೋಷಕರು ಕೂಡ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ನಾವು ಇವತ್ತು ಮನಗಾಣಬೇಕು.